ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ಮಾತು. ಇದರ ಜೊತೆಗೆ ಈಗ ಸಂಸತ್ ಕೂಡ ಆರಂಭವಾಗಿದೆ. ಇವತ್ತಿನ ಅಧಿವೇಶನದಲ್ಲಿ ಸಾಕಷ್ಟು ಎಲ್ಲ ವಿಷಯಗಳನ್ನು ಚರ್ಚೆ ಮಾಡುವಂಥ ನಿರೀಕ್ಷೆ ಇದೆ. ಜೊತೆಗೆ 16 ಮಸೂದೆಗಳನ್ನು ತರಲಾಗ್ತಾ ಇದೆ. ಈ ಎಲ್ಲ ವಿಚಾರಗಳ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಹರೀಶ್. ಸಂಸತ್ ಭವನದಿಂದ ನೇರವಾಗಿ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದಾರೆ. ಅಫ್ಕೋರ್ಸ್ ಮಹಾರಾಷ್ಟ್ರದ ಚುನಾವಣಾ ಫಲಿತಾಂಶ ಬಿಜೆಪಿಗೆ ಹಾಗೂ ಅದರ ಮಿತ್ರ ಪಕ್ಷಗಳಿಗೆ ಒಂದು ಬಲವನ್ನು ತಂದುಕೊಡ್ತಾ ಇದ್ದಾರೆ. ಅಥವಾ ವಿಪಕ್ಷಗಳಿಗೆ ಈಗ ಅದಾನಿ ಅವ್ಯವಹಾರ ಪ್ರಕರಣ ಇರ್ಬೋದು, ವಕ್ಫ್ ವಿಚಾರ ಇರ್ಬೋದು, ಇದೆಲ್ಲವೂ ಕೂಡ ಇದೆ. ಇದ್ರ ಜೊತೆಗೆ ವೆರಿ ಇಂಟ್ರೆಸ್ಟಿಂಗ್ಲಿ ಹರೀಶ್, ವಕ್ಫ್ ವಿಚಾರ ರಾಜ್ಯದಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಈಗ ವಕ್ಫ್ನ ತಿದ್ದುಪಡಿ ಮಸೂದೆಯನ್ನ ತರೋದಕ್ಕೆ ಮುಂದಾಗ್ತಾ ಇದೆ. ಈ ವಿಚಾರ ಸಂಸತ್ನಲ್ಲಿ ಯಾವ ರೀತಿ ಪ್ರಸ್ತಾಪ ಆಗುವಂತ ನಿರೀಕ್ಷೆ ಇದೆ? ಹೀಗಾಗಿ ಚಳಿಗಾಲದ ಅಧಿವೇಶನದ ಹೈಲೈಟ್ಸ್ಗಳನ್ನ ನಾವು ಏನಾಗಿ ನಿರೀಕ್ಷೆ ಮಾಡ್ಬೋದು? ರೈಟ್, ಮತ್ತೆ ಸಂಪರ್ಕ ಮಾಡ್ತೀನಿ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ ಕಾರಣಾಂತರಗಳಿಂದ ಅಥವಾ ತಾಂತ್ರಿಕ ಕಾರಣಗಳಿಂದ ಸಂಪರ್ಕ ಮಾಡೋದಕ್ಕೆ ಆಗ್ತಾ ಇಲ್ಲ.
संसदीय समिति के सदस्य के रूप में कार्य किया।
ನೋಡ್ತಾ ಇದ್ದಾರೆ ಈಗ ಓಂ ಬಿರ್ಲಾ ಮಾತನಾಡ್ತಿದ್ದಾರೆ, ಸ್ಪೀಕರ್ ಆಗಿರುವಂಥ ಓಂ ಬಿರ್ಲಾ.
श्री एम लॉरेंस का निधन 95 वर्ष की आयु में 21 सितंबर 2024 को केरल के एर्नाकुलम में हुआ।
ಅದೇ ರೀತಿ ರಾಜ್ಯಸಭೆ ಕೂಡ ಆರಂಭವಾಗಿದೆ. ಉಪರಾಷ್ಟ್ರಪತಿಗಳು ರಾಜ್ಯಸಭಾ ಸದನವನ್ನು ಆರಂಭ ಮಾಡಿ ರಾಜ್ಯಸಭೆಯಲ್ಲೂ ಕೂಡ ಮಾತನಾಡ್ತಿದ್ದಾರೆ. ಕಾರ್ಯಕಲಾಪಗಳು ಆರಂಭವಾಗಿದೆ. ಈ ಒಂದು ಸದನದಲ್ಲಿ ಒಟ್ಟು 16 ಮಸೂದೆಯನ್ನು, ಈ ಬಾರಿಯ ಅಧಿವೇಶನದಲ್ಲಿ ಒಟ್ಟು 16 ಮಸೂದೆಯನ್ನು ಸರ್ಕಾರ ತರ್ತಾ ಇದೆ.
श्रीमती एम पार्वती आंध्र प्रदेश के ओंगले संसदीय निर्वाचन क्षेत्र से 11वीं लोकसभा की सदस्य थी।
ಈ ಸರ್ಕಾರ ತಂದಿರುವಂತಹ 16 ಮಸೂದೆಗಳು ಪಾಸ್ ಆಗತ್ತಾ ಅಥವಾ ಕೆಲವೊಂದಿಷ್ಟು ಹಾಗೆ ಹೋಲ್ಡ್ ಮಾಡಲಾಗತ್ತಾ, ಅದನ್ನು ಕೂಡ ನೋಡಬೇಕಾಗತ್ತೆ.
वह आंध्र प्रदेश राज्य विधानसभा की सदस्य भी रही।
ಅತ್ಯಂತ ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ರೆ ವಕ್ಫ್ ವಿಚಾರ ರಾಜ್ಯದಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ.
श्रीमती एम लॉरेंस का निधन 77 वर्ष की आयु में 25 सितंबर 2024 को चेन्नई में हुआ।
ವಕ್ಫ್ ಭೂಮಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ತಿದ್ದುಪಡಿಗಳನ್ನು ಮಾಡಬೇಕು ಅನ್ನುವಂಥ ವಿಚಾರ ಈಗಾಗಲೇ ಕೇಂದ್ರ ಸರ್ಕಾರದ ಮುಂದೆ ಇದೆ.
श्री हरीशचंद्र देवराव चौहान महाराष्ट्र के डिंडोरी संसदीय निर्वाचन क्षेत्र से 14वीं, 15वीं, 16वीं लोकसभा के सदस्य थे।
ಕಳೆದ ಬಾರಿನೇ ಇದಕ್ಕೆ ಸಂಬಂಧಪಟ್ಟಂತೆ ಮಸೂದೆಯನ್ನು ತರಲಾಗಿತ್ತು. ಆದರೆ ಕೆಲವೊಂದಿಷ್ಟು ಮಿತ್ರ ಪಕ್ಷಗಳು, ಪ್ರಮುಖವಾಗಿ ಬಿಜೆಪಿಯ ಮಿತ್ರ ಪಕ್ಷಗಳಾಗಿರುವಂಥ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್, JDU ಮತ್ತು ತೆಲುಗು ದೇಶಂ ಪಕ್ಷ ಇದಕ್ಕೆ ತಕ್ಕ ಮಟ್ಟಿನ ವಿರೋಧವನ್ನು ಅಥವಾ ಸಹಮತಿಯನ್ನು ಕೊಟ್ಟಿರಲಿಲ್ಲ.
श्री चौहान ने अनेक संसदीय समितियों में कार्य किया।
ಹೀಗಾಗಿ ಉಪಸಮಿತಿಗಳನ್ನು ರಚನೆ ಮಾಡಲಾಗಿತ್ತು ಅಥವಾ ಸಂಸದೀಯ ಸಮಿತಿಗಳನ್ನು ರಚನೆ ಮಾಡಿ ಅದರ ಮೂಲಕ ಪರಿಷ್ಕರಣೆಗೂ ಮೊದಲು ಯಾವ್ಯಾವ ಲೋಪದೋಷಗಳಿದೆ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಲಾಗಿತ್ತು.
इससे पूर्व चौहान महाराष्ट्र विधानसभा के सदस्य श्री हरीशचंद्र देवराव चौहान का निधन 72 वर्ष की उम्र में 14 नवंबर 2024 को महाराष्ट्र के में हुआ।
ಬಹುಶಃ ಈಗ ಉಪಸಮಿತಿ ಹಾಗೂ ಸಂಸದೀಯ ಸಮಿತಿ ಏನಿದೆ, ಸಂಸದೀಯ ಸಮಿತಿ ಕೊಟ್ಟಿರುವಂಥ ವರದಿಯನ್ನು ಆಧಾರವಾಗಿ ಇಟ್ಕೊಂಡು ತಿದ್ದುಪಡಿಗಳನ್ನು ಇನ್ನಷ್ಟು ಹೊಸ ಹೊಸ ಅಂಶಗಳನ್ನು ಸೇರ್ಪಡೆ ಮಾಡಲಾಗಿದೆ. ಆ ಒಂದು ಲೋಪದೋಷಗಳಿತ್ತು ಅದನ್ನು ಸರಿಪಡಿಸಿ ಪ್ರಮುಖವಾಗಿ ಸೆಕ್ಷನ್ 40 ವಕ್ಫ್ ಕಾಯ್ದೆಯ ಸೆಕ್ಷನ್ 40 ಅಂದರೆ ಆ ಒಂದು ನಿಯಮವನ್ನು ತೆಗಿಬೇಕು ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿತ್ತು.
ओम शांति। सभा की कार्रवाई 12 बजे तक के लिए स्थगित की जाती है।
ಇನ್ಫ್ಯಾಕ್ಟ್ ಲೋಕಸಭೆಯಲ್ಲಿ 12 ಗಂಟೆ ತನಕ ಸದನವನ್ನು ಮುಂದೂಡಲಾಗಿದೆ. ಈಗ ಅಫ್ಕೋರ್ಸ್ ಯಾರು ಮೃತರಾಗಿದ್ದಾರೆ, ದೇಶದ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಮಾಜಿ ಲೋಕಸಭಾ ಸದಸ್ಯರು ಅಥವಾ ಇನ್ನಿತರ ಗಣ್ಯ ವ್ಯಕ್ತಿಗಳು ಯಾರು ಮೃತರಾಗಿದ್ದಾರೆ ಅಂಥವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇತ್ತು. ಇನ್ನೊಂದು ಕಡೆಗೆ ರಾಜ್ಯಸಭೆಯ ಕಲಾಪ ಕೂಡ ಆರಂಭವಾಗಿದೆ.
May 1931 in Bharatpur, in Rajasthan.
ಇದು ಸದನವನ್ನು ಮುಂದೂಡೋಕ್ಕಿಂತ ಮೊದಲು ಪ್ರಧಾನಿ ನರೇಂದ್ರ ಮೋದಿಯವರು ಸಂಸತ್ತಿಗೆ ಆಗಮಿಸ್ತಾರೆ. ಸಂಸತ್ತಿಗೆ ಆಗಮಿಸುವಂಥ ಸಂದರ್ಭದಲ್ಲಿ ಎಲ್ಲ ಹಿರಿಯ ಸಹೋದ್ಯೋಗಿಗಳು ಅವರನ್ನು ಸ್ವೀಕಾರ ಮಾಡುವಂಥ ದೃಶ್ಯವನ್ನು ನೋಡ್ತಾ ಇದ್ದೀರಾ. ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಸುಮಾರು 16 ಮಸೂದೆಗಳನ್ನು ತರಲಾಗ್ತಾ ಇದೆ. ಈ 16 ಮಸೂದೆಗಳ ಪೈಕಿ ವಕ್ಫ್ ಮಸೂದೆ ಕೂಡ ಅತ್ಯಂತ ಪ್ರಮುಖವಾಗಿದ್ದು, ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಂಸತ್ನ ಕಾರ್ಯಕಲಾಪ ಮತ್ತೆ ಆರಂಭವಾಗುತ್ತೆ. ಈಗ ಓಂ ಬಿರ್ಲಾ ಅವರು ಈ ಎಲ್ಲ ದೃಶ್ಯಗಳು ಹಳೆಯ ದೃಶ್ಯಗಳು, ಅಂದರೆ ಆರಂಭ ಆದಂಥ ಸಂದರ್ಭದಲ್ಲಿ 11 ಗಂಟೆ ಸುಮಾರಿಗೆ ಆರಂಭವಾದಂಥ ದೃಶ್ಯಗಳನ್ನು ತೋರಿಸ್ತಾ ಇದ್ವಿ. ಈಗ ಆರಂಭದಲ್ಲಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಯಾರು ಮೃತರಾಗಿದ್ದಂಥ ಗಣ್ಯ ವ್ಯಕ್ತಿಗಳು ಯಾರಿದ್ದಾರೆ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು.